ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೊಳ್ಳಲಿರುವ ಶ್ರೀ ರಾಮಲಲ್ಲಾ ಮೂರ್ತಿಯನ್ನು ಕೆತ್ತಿರುವಂತಹ ಮೈಸೂರಿನ ಹೆಮ್ಮೆಯ ಅರುಣ್ ಯೋಗಿರಾಜ್ ಅವರ ಧರ್ಮಪತ್ನಿ ಆದಂಥ ವಿಜಯ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ವಿಜೇತ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಗ್ತೀನಿ. ಮೇಡಮ್, ಮೊದಲನೇದಾಗಿ ನಿಮ್ಮ ಪತಿಯವರು ಕೆತ್ತಿರುವಂತಹ ರಾಮಲಲ್ಲಾ ಮೂರ್ತಿ ಆಯ್ಕೆಯಾಗಿರುವಂಥದ್ದು ಎಷ್ಟು ಖುಷಿ ಕೊಟ್ಟಿದೆ?
ತುಂಬ ಖುಷಿ, ಇದು ಸಂಭ್ರಮದ ವಿಷಯ. ಎಲ್ಲರೂ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸಂಕ್ರಾಂತಿ ಹಬ್ಬದ ದಿನ ಗೊತ್ತಾಯಿತು, ಹಬ್ಬದ ಸೆಲೆಬ್ರೇಷನ್ ಡಬಲ್ ಆಗೋಯ್ತು ನಮಗೆ.
ಮೇಡಮ್, ಮೊದಲೇನಾದರೂ ಹೇಳಿದ್ರಾ ನನಗೆ ಈ ಥರ ಆ ಒಂದು ಆಫರ್ ಬರುತ್ತೆ, ನನಗೆ ಹಿಂಗೆ ಮಾಡ್ತೀನಿ ನಾನು, ಆ ಥರ ಏನಾದರೂ ಒಂದು ಮುಂದಾಲೋಚನೆ ಏನಾದರೂ ಇತ್ತಾನು ಅಂತ?
ಇಲ್ಲ ಸರ್, ಆ್ಯಕ್ಚುಲಿ ಆ ಥರ ಏನೂ ಇದ್ದಿಲ್ಲ. ಎಲ್ಲ ಶಿಲ್ಪಿಗಳಿಗೆ ಕರ್ಕೊಂಡು ಕರ್ಕೊಂಡು ಹೋಗಿದ್ರಂತೆ. ಆವಾಗ ಇವರು ಮಧ್ಯದಲ್ಲೇನೋ ಕಾಲ್ಫರ್ ಆಗಿ ಇವ್ರು ಹೋಗಿದ್ದು, ಮತ್ತು ಅಲ್ಲಿ ಸೆಲೆಕ್ಟ್ ಆಗಿ ಫೈನಲ್ ತ್ರೀಗೆ ಶಾರ್ಟ್ ಲಿಸ್ಟ್ ಆಗ್ತಾರೆ ಮಾಡೋದಕ್ಕೆ. ಅಲ್ಲಿ ಅಯೋಧ್ಯದಲ್ಲೇ ಉಳ್ಕೊಂಡು ಮಾಡಬೇಕು ಅಂತ ಗೊತ್ತಾಯಿತು. ಸೊ ಮಾಡಿ ಬಂದಿದ್ದಾರೆ. ಬರ್ ಬರಬೇಕು, ಕಾಯ್ತಾ ಇದ್ದೀವಿ.
ಆರು ತಿಂಗಳು ನಿಮ್ಮಿಂದ ಹೊರಗಿರಬೇಕು ಅಂದಾಗ ಮೊದಲನೇದಾಗಿ ನಿಮಗೆ ಏನು ಅನ್ನಿಸ್ತು ಅಂತ?
ಒಂಥರ ಬೇಜಾರಾಗ್ತದೆ ಎಲ್ಲ ದೂರ ಹೋಗಿ ಕೆಲಸ ಮಾಡುವಾಗ, ಮನೇಲಿ ಎಲ್ಲ ಮಕ್ಕಳೆಲ್ಲ ಮಿಸ್ ಮಾಡ್ಕೊಳ್ತಾರೆ, ಗ್ರೋಯಿಂಗ್ ಏಜ್ ಎಲ್ಲ. ಆದರೆ ಈ ಥರ ಪುಣ್ಯ ಕ್ಷೇತ್ರದಲ್ಲಿ ಮಾಡೋದಂದರೆ ಒಂದು ಈ ಅಯೋಧ್ಯೆ ಅನ್ನೋದೇ ಒಂದು ಎಷ್ಟೊಂದು ಜನ ಹೋರಾಟ ಮಾಡಿ ಅದು ಸಿಕ್ಕಿರೋ ಜಾಗ. ಅಲ್ಲಿ ಮಾಡ್ತಾ ಇದ್ದಾರೆ ಅಂದರೆ ನಮ್ಮದು ತಲೆ ತಲಾಂತರ ನಾವು ಇಲ್ಲದೇ ಇದ್ರೂ ನಮ್ಮ ಹೆಸರು ಉಳ್ಕೊಳ್ತದೆ ಅಂತ ಒಂದು ವಿಶ್ವಾಸ ಇದೆ. ಅದಕ್ಕೆ ಏನು ನಾವೇನು ಅಡ್ಡಿ ಬಂದಿಲ್ಲ ಸರ್.
ಮೇಡಮ್, ಮೊದಲನೇದಾಗಿ ನಿಮಗೆ ಗೊತ್ತಾದಾಗ, ಅಂದರೆ ನನ್ನ ಯಜಮಾನರು ಕೆತ್ತಿರುವಂತಹ ರಾಮಲಲ್ಲ ಮೂರ್ತಿಯೇ ಸೆಲೆಕ್ಟ್ ಆಗಿರುವಂಥದ್ದು ಅಂತ ಗೊತ್ತಾದಾಗ ನಿಮಗೆ ಖುಷಿ ಯಾವ ಮಟ್ಟಿಗೆ ಆಯಿತು ಅನ್ನೋ?
ತುಂಬ ಖುಷಿ ಆಯಿತು. ಇಂಥ ಟ್ಯಾಲೆಂಟ್ಗೆ ಈ ಈ ಥರ ಆಪರ್ಚುನಿಟಿ ಸಿಗಲೇಬೇಕು ಅಂತ ಒಂದು ಮನಸ್ಸಲ್ಲಿತ್ತು. ಸಿಕ್ಕಿದಾಗ ಅಂತೂ ತುಂಬ ಖುಷಿ ಆಯಿತು.
ಮೇಡಮ್, ದೇಶದಲ್ಲಂತ ಅಂತ ಅಂದರೆ ಅಯೋಧ್ಯೆಯಲ್ಲಿ ಮೈ ಎಸ್ಪೆಷಲಿ karnataka ದ ಮೈಸೂರಿನವರು ಕೆತ್ತಿದಂತಹ ಮೂರ್ತಿ ಸ್ಥಾಪನೆ ಆಗ್ತಾ ಇರುವಂಥದ್ದು ಇಡೀ karnataka ವೇ ಹೆಮ್ಮೆ ಪಡ್ತಾ ಇದೆ. ಏನು ಅನ್ನಿಸ್ತಾ ಇದೆ ನಿಮಗೆ ಈ ಸಂದರ್ಭದಲ್ಲಿ?
ನಮಗೊಂಥರ ಸೆಲೆಬ್ರಿಟಿ ಫೀಲಿಂಗೇ ಆಗ್ತಾಯಿದೆ ಈಗ. ಇವ್ರು ಮಾಡಿದ ಕೆಲಸಕ್ಕೆ ನಮ್ಮನ್ನೆಲ್ಲ ರೆಕಗ್ನಿಷನ್, ನಮ್ಮನ್ನೆಲ್ಲ ಮನೆ ಮಾತಾಗಿದ್ದೀವಿ, ಟಿ ವಿಯಲ್ಲೆಲ್ಲ ಬರ್ತಾಯಿದ್ದೀವಿ. ನಮ್ಗೆ ತುಂಬ ಸಂತೋಷ ಸಂಭ್ರಮ ಆಗ್ತಾಯಿದೆ.
ಮೇಡಮ್, ಪರ್ಸ್ನಲ್ ಆಗಿ ಅರುಣ್ ಯೋಗಿರಾಜ್ ಅವರು ಯಾವ ರೀತಿ ಇರ್ತಿದ್ರು, ಅವ್ರಿಗೆ ಯಾವೆಲ್ಲ ಕ್ಷೇತ್ರಗಳಲ್ಲಿ ಆಸಕ್ತಿ ಇರ್ತಿತ್ತು ಅಂತ?
ಅವರು ಎಲ್ಲ I mean volleyball national player ಆಗಿದ್ದರು, ಕ್ಯಾಪ್ಟನ್ ಆಗಿದ್ದರು. ಅವ್ರಿಗೆ ಆ ದಿನಚರಿ ಅಂದರೆ ಬೆಳಗ್ಗೆ ವಾಲಿಬಾಲ್ ಆಡಿಕೊಂಡು ಎಕ್ಸಸೈಸ್ ಮಾಡಿಕೊಂಡು ಅದೇ ಥರ ಇತ್ತು ಇಷ್ಟು ವರ್ಷ, ಒಂದು ಇಪ್ಪತ್ತು ವರ್ಷವರೆಗೂ ಹಾಗೆ ಮಾಡಿರೋದು ಅವರು. ಮತ್ತು ತೋಟಕ್ಕೆ ತೋಟ ಅಂದರೆ ತುಂಬ ಇಷ್ಟ. ಮತ್ತು ಒಂದು ಡ್ರಾಯಿಂಗ್ ಮಾಡ್ತಾನೇ ಇದ್ದರು ಯಾವಾಗ ನೋಡಿದ್ರೂ. ಯಾವ ಪೇಪರ್ ಸಿಕ್ಕಲಿ ಏನಾದರೂ ಸಿಕ್ಕಲಿ ಡ್ರಾಯಿಂಗ್ ಮಾಡೋದು, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಯಾ ಎಲ್ಲಾದರೂ ಯಾರೂ ಇಲ್ಲದೆ ಇರೋ ಜಾಗ ಅಂದರೆ ತೋಟದಲ್ಲಿ ಹೋಗಿ ಆರಾಮಾಗಿ ಕೂತ್ಕೊಂಡು ಮೆಡಿಟೇಷನ್ ಮಾಡಿಕೊಂಡು ಡ್ರಾಯಿಂಗ್ ಮಾಡಿಕೊಂಡು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದರು. ಮತ್ತು ಕೆಲಸದಲ್ಲಿ ಮಿನಿಮಮ್ ಅಂದ್ರೂ ಹತ್ತು ಗಂಟೆ ದಿನ ಮಾಡ್ತಿದ್ದರು.
ಹ್ಞೂ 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 ಮೇಡಮ್, ಈಗ ಅದನ್ನು ಹೊರತುಪಡಿಸಿ, ಅಂದರೆ ಈ ಚಿತ್ರ ಕೆತ್ತನೆಯನ್ನು ಹೊರತುಪಡಿಸಿ ಬೇರೆ ಇನ್ಯಾವುದ್ರಲ್ಲಿ ಅವ್ರಿಗೆ ಹೆವಿ ಇಂಟ್ರೆಸ್ಟ್, ನಾನು ಇದು ಮಾಡ್ತೀನಿ, ಇದು ಇದು ನನಗೆ ಇಷ್ಟ ಅನ್ನುವಂಥದ್ದು ಏನಾದರೂ ಹೇಳ್ತಾ ಇದ್ದಾರೆ ನಿಮ್ಮ ಜೊತೆ ಅಂತ?
ಅವರಿಗೆ ಇದೇನೇ ಮೇನ್ ಇಷ್ಟ. ಅದು ಬಿಟ್ಟರೆ ಅವ್ರಿಗೆ ಅಗ್ರಿಕಲ್ಚರ್ ಇಷ್ಟ. ಮಕ್ಳು ಪ್ರಾಣಿ ಅಂತೂ ಸಾ ಪ್ರಾಣಿನ ಮಕ್ಳ ಥರ ಸಾಕ್ತಿದ್ರು. ಇಲ್ಲಿ ಒಂದು ಕಟಾವ್ಗೆ ಬಂದಿರೋ ಹಸು ಇದು ಹಸುನ ತೊಗೊಂಬಂದು ಸಾಕಿ ಅದನ್ನು ಆರೈಕೆ ಮಾಡಿ ಅದು ಒಂದು ದಿನಕ್ಕೆ ಇಷ್ಟು ಎಷ್ಟು ಒಂದು ಎಂಟು ಹತ್ತು ಲೀಟರ್ ಕೊಡೋಷ್ಟು ಹಾಲು ಉತ್ಪ ಕೊಡೋಷ್ಟು ಶಕ್ತಿ ಆಯಿತು. ಅಷ್ಟು ಸಾಕ್ತಿದ್ರು, ಆ ಥರ ನೋಡ್ಕೊಳ್ತಿದ್ರು ಮಕ್ಳ ಥರ.
ಮೇಡಮ್, ಅವರು ಈ ಹಿಂದೆ ಕೆತ್ತಿದಂಥ ಎರಡು ಮೂರ್ತಿಗಳು ಸಹ narendramodi ಅವರು ಅಂತ ಅವರು ಶ್ಲಾಘಿಸಿದ್ರು ಅವ್ರನ್ನ. ನಿಮ್ಮ ಜೊತೆಗೆ ಹೇಳಿದ ನಾನು ರಾಮನ ಮೂರ್ತಿಯನ್ನು ಕೆತ್ತೀನಿ, ಅದು ಕೂಡ ವಿಶ್ವದಲ್ಲೆಲ್ಲ ಮಾತಾಗುವಂಥ ನಾನು ಮಾಡ್ತೀನಿ ಅಂತ ಆ ಥರ ಏನಾದರೂ ಹೇಳಿದ್ರ?
ಆ ಥರ ಯಾವತ್ತೂ ಭಾವನೆ ಇಟ್ಕೊಂಡಿಲ್ಲ ಸರ್. ಅವ್ರಿಗೆ ಈ ಥರ ಆಪರ್ಚುನಿಟಿ ಸಿಕ್ಕಿದೆ ಪುಣ್ಯ ಅಂತ ತಿಳ್ಕೊಂಡು ಅವ್ರು ಕೆಲಸ ಮಾಡಿರೋದು. ಮತ್ತು ಇದು ಮಾಡೋಕ್ಕೆ ಸಿಕ್ಕಿದ್ದೇ ನಾನು hundred percent more than hundred percent ಕೊಟ್ಟೇ ಮಾಡ್ತೀನಿ ಅಂತಲೇ ಮಾಡಿರೋದು ಅವರು. ಯಾವತ್ತೂ ನನ್ನದೇ ಆಗಬೇಕು ಆ ಥರನೇ ಭಾವನೆನೇ ಇಟ್ಕೊಂಡಿಲ್ಲ.
ಈಗ ಕೊನೆಯದಾಗಿ ಮೇಡಮ್, ಅವರು ಅಯೋಧ್ಯೆಯಲ್ಲಿದ್ದಾರೆ, ನೀವು ಇಲ್ಲಿ ಖುಷಿಯನ್ನು ವ್ಯಕ್ತಪಡ್ತೀರ ಅನ್ನಿಸ್ಲಿಲ್ಲ ನಿಮಗೆ ಅವ್ರ ಜೊತೆಲಿ ಇರಬೇಕಿತ್ತು ಈ ಸಂದರ್ಭದಲ್ಲಿ, ಅಥವಾ ನಾನು ಅವ್ರ ಜೊತೆಯಲ್ಲಿ ಇರಬೇಕಾಗಿತ್ತು ಅನ್ನುವಂಥದ್ದು
ಅನಿಸ್ತದೆ ಎಲ್ಲರಿಗೂ. ಅವ್ರು ತುಂಬ ಅವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಅವ್ರು ಬರಲಿಕ್ಕೆ ಕಾತುರವಾಗಿ ಕಾಯ್ಕೊಂಡಿದ್ದೀವಿ. ಅವ್ರು ಬಂದಿದ ತಕ್ಷಣ ಒಂದು ಮನೆಯಲ್ಲಿ ಪೂಜೆ ಇಟ್ಕೊಂಡು ಸೆಲೆಬ್ರೇಟ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀವಿ ಸರ್.
ನೀವೇನಾದರೂ ಅಯೋಧ್ಯೆಗೆ ಈಗ ಇಪ್ಪತ್ತೆರಡರಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗ್ತೀರಾ ಏನೋ ಅನ್ನುವಂಥದ್ದು ಮೇಡಮ್?
ನಮ್ಗೆ ಇನ್ವಿಟೇಷನ್ ಇಲ್ಲ ಸರ್, ಬಟ್ ಅದು ಮು ಆ ಇವೆಂಟ್ ಮುಗಿದ್ಮೇಲೆ ಫ್ರೀ ಆಗಿರ್ತದಂತೆ, ಆವಾಗ ಹೋಗಿ ಬರ್ತೀವಿ ಫ್ಯಾಮ್ಲಿ ಎಲ್ಲ.
Thank you.
Thank you.
ಇದಿಷ್ಟು ಅರುಣ್ ಯೋಗಿರಾಜ್ ಅವರ ಪತ್ನಿಯಾದಂತಹ ವಿಜಯತಾ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ Anand K S, Rajyadharma news, Mysuru.